ಹೆಲೋ my dears, ಮಧ್ಯಮ ಕುಟುಂಬದಲ್ಲಿ ಅಂದರೆ ಮಧ್ಯಮ ವರ್ಗದ ಕುಟುಂಬದಲ್ಲಿ ಒಂದು ಮಿಡ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಉಂಟಾಗುವಂತಹ ಒಂದಷ್ಟು ಸಮಸ್ಯೆಗಳು, ಆ ಸಮಸ್ಯೆಗಳನ್ನು ನಾವು ಹೇಗೆ ಬಗೆ ಬಗೆಹರಿಸ್ಕೊಳ್ಬಹುದು, ಅದಕ್ಕೆ ಪರಿಹಾರಗಳೇನು, ನಾವು ಏನೆಲ್ಲ ಸೊಲ್ಯೂಷನ್ಸನ್ನು ಕಂಡುಕೊಳ್ಬಹುದು ಅಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಕೆಲವೊಮ್ಮೆ ಹೇಗಾಗುತ್ತಪ್ಪ ಅಂದರೆ, ಖರ್ಚು ತುಂಬ ಜಾಸ್ತಿ ಇರುತ್ತೆ, ಸಂಪಾದನೆ ಮಾತ್ರ ತುಂಬ ಕಡಿಮೆ ಇರುತ್ತೆ. ಸಂಪಾದನೆ ತುಂಬ ಕಡಿಮೆ ಇದ್ದು ಖರ್ಚು ಜಾಸ್ತಿ ಆದಾಗ ಫ್ಯಾಮಿಲಿಯನ್ನಾಗಿರ್ಬೋದು, ಮನೆಯನ್ನಾಗಿರ್ಬೋದು ನಡೆಸ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಆಗ ಸಾಕಷ್ಟು ಮಾನಸಿಕವಾಗಿರ್ಬಹುದು, ದೈಹಿಕವಾಗಿರ್ಬೋದು, ಸಾಕಷ್ಟು ಸಮಸ್ಯೆಗಳು ಎದುರಾಗತ್ತೆ. ಅಂದರೆ ಒಂದು ಹಸ್ಬೆಂಡ್ ವೈಫ್ ಇರ್ ವೈಫ್ ಅವರ ಮಧ್ಯೆ ಇರಬಹುದು, ಗಂಡ ಹೆಂಡತಿಯರ ಮಧ್ಯೆ ಇರ್ಬೋದು, ಅಥವಾ ಒಂದು ಕುಟುಂಬದ ಒಳಗಡೆ ಇರಬಹುದು. ಸಾಕಷ್ಟು ಒತ್ತಡಗಳು, ಟೆನ್ಷನ್ಸು, ಪ್ರೆಷರು, ಆ ಜವಾಬ್ದಾರಿ ಮತ್ತು ಅದನ್ನು ನಿಭಾಯಿಸೋಕ್ಕಾಗದೆ ಒದ್ದಾಡುವಂತಹ ಸಿಚುವೇಶನ್ಸು, ಈ ಥರ ಎಲ್ಲ ಎದುರಾಗುತ್ತೆ. ಒಮ್ಮೆ ಹೆಂಗೆ ಅನಿಸ್ಬಿಡುತ್ತಂದರೆ, ತಂದು ಹಾಕೋರಿಗೆ ಇವಾಗ ಮನೆಗೆ ಬೇಕು ಬೇಡ, ಏನು ಬೇಕು ಏನು ಬೇಡ, ಎಷ್ಟು ತರಬೇಕು ಏನು ತರಬೇಕು, ಇವಾಗ ಒಂದು ತಿಂಗ್ಳಿಗೆ ಬೇಕಾಗೋಷ್ಟು ದಿನಸಿ ಒನ್ ಟೈಮ್ ಹಾಕ್ಸ್ಕೊಳ್ಳೋರು ಒಂದಷ್ಟು ಜನ ಇದ್ದರೆ, ಟೂ ಮಂತ್ಸ್ಗಾಗೋಷ್ಟು ದಿನಸಿ ಹಾಕ್ಸ್ಕೊಳ್ಳೋರು ಒಂದಷ್ಟು ಜನ, ಇನ್ನೊಂದಷ್ಟು ಜನ ಯಾವಾಗ ಯಾವಾಗ ಹೋಗೋದು ಬೇಡ ಅಂತೇಳಿ ತ್ರೀ ಮಂತ್ಸ್ಗಾಗೋಷ್ಟು ದಿನಸಿಯನ್ನು ಒಟ್ಟಿಗೆ ತಂದು ಬಿಡ್ತಾರೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತಾರೆ ಅಲ್ವಾ? ಹಾಗೆ ಯಾವಾಗಲೂ ತಂದು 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 ಹಾಕಿ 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 ತಂದು ಹಾಕ್ದವ್ರಿಗೆ ಬೋರು, ತಂದು ಹಾಕ್ದವ್ರಿಗೆ ಬೇಜಾರು, ಅಯ್ಯಪ್ಪ ಸಾಕು ಸಾಕಪ್ಪ ಈ ಬದುಕು, ಈ ಜೀವನ ಥೂ ಬೇಸತ್ತೋಗಿದೆ, ತಂದಾಕಿ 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 ಜೀವನನೇ ಸಾಕಪ್ಪ ಅನಿಸ್ಬಿಟ್ಟಿದೆ ಅನ್ನೋ ಅಷ್ಟರ ಮಟ್ಟಿಗೆ ಅವ್ರಿಗೊಂಥರ ನೋವು, ಬೇಜಾರು. ಮತ್ತು ಮನೆಯಲ್ಲಿರೋರಿಗೆ ಟಿಫನ್ ಮಾಡು, ಅಡುಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ಒಗಿ, ಮನೆ ಒರೆಸು, ಕಸ ಗುಡಿಸು, ಮಕ್ಕಳಿಗೆ ಎಲ್ಲ ಪ್ರಿಪ್ರೇಷನ್ ಮಾಡು, ಮಕ್ಕಳನ್ನ ಕರ್ಕೊಂಡು ಹೋಗು, ಕರ್ಕೊಂಡು ಬಾ, ಇದರಲ್ಲೇ ನಮ್ಮ ಕಾಫಿ ಮಾಡು, ಟೀ ಟೀ ಮಾಡು, ಜ್ಯೂಸ್ ಮಾಡಿಕೊಡು, ಈ ಥರದ್ದೆಲ್ಲ ಸೇವೆಗಳಲ್ಲೇ ನಮ್ಮ ಲೈಫ್ ಮುಗಿದೋಗುತ್ತೆ ಅಂತ ಇವ್ರಿಗೆ ಬೇಜಾರು ಅಲ್ವಾ? ಮನೆಯಲ್ಲಿರೋರ್ಗೆ ಈ ಥರ ಬೇಜಾರು, ಹೊರ್ಗಡೆಯಿಂದ ತಂದು ಹಾಕೋರಿಗೆ ಆ ಥರ ಬೇಜಾರು. ಹೌದು ನಿಜ, ತಂದು ಹಾಕೋರಿಗೆ ಅದೆಲ್ಲ ಬಿಟ್ರುನು ಒಂದು ಮಂತ್ಲಿ ಒಂದು ತಿಂಗ್ಳಿಗೆ ಆಗೋಷ್ಟು ದಿನಸಿ ಹಾಕೋದು ಒಂದು ಸೈಡ್ಗಿಡೋಣ ಅಂದರೂ ಕೂಡ ಒಂದು ದಿನಕ್ಕೆ ಸಾಕಷ್ಟು ಖರ್ಚಿರುತ್ತೆ. ಹಾಲು ಬೇಕು, ಮೊಸರು ಬೇಕು, ದಿನಕ್ಕಾಗೋಷ್ಟು ತರಕಾರಿ ಬೇಕು, ಅದೆಲ್ಲ ದಿನನಿತ್ಯದ ಖರ್ಚು ವೆಚ್ಚಗಳು ಅಲ್ವಾ? ಹಾಲು ಬಿಲ್ ಆಗಿರಬಹುದು, ಕರೆಂಟ್ ಬಿಲ್ ಸಾರಿ ಮೊಸರಾಗಿರಬಹುದು, ಅಥವಾ ತರಕಾರಿ ಆಗಿರಬಹುದು, ಈ ಥರದ್ದೆಲ್ಲ ದಿನನಿತ್ಯ ಖರ್ಚಾಗುವಂಥ ಒಂದಷ್ಟು ಸಾಮಗ್ರಿಗಳಿಗೆ ಮಂತ್ಲಿ ಹಾಕ್ಸ್ಕೊಳ್ಳೋದು ನಾವು ಹಾಕ್ಸ್ಕೊಳ್ತೀವಿ ಸೆಕೆಂಡ್ರಿ ಅಥವಾ ಸೆ ಆದರೆ ದಿನನಿತ್ಯ ಖರ್ಚಾಗೋಂಥ ಈ ಥರದ ಖರ್ಚು ವೆಚ್ಚಗಳಿಗೆ ಸಾಕು ಸಾಕಪ್ಪ ಅನಿಸ್ಬಿಡುತ್ತೆ ಒಂದೊಂದು ಸಾರಿ. ಡೈಲಿ ತಂದು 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 ಮೇಂಟೈನ್ ಮಾಡಿ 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 ಅಲ್ವಾ?
ಈ ಥರದ ಒಂದು ಸಂದರ್ಭದಲ್ಲಿ ನಾವು ಏನೆಲ್ಲ ಪರಿಹಾರಗಳನ್ನು ಕೈ ಕೈಗೊಳ್ಳಬಹುದು, ನಾವು ಹೇಗೆ ಅದನ್ನು ಸರಿಪಡಿಸ್ಕೊಳ್ಬಹುದು, ಹಸ್ಬೆಂಡ್ಗೆ ಜಾಸ್ತಿ ಪ್ರೆಷರ್ ಆಗದಿರ ಅಥವಾ ಅವ್ರಿಗೆ ಜಾಸ್ತಿ ಬರ್ಡನ್ ಆಗದಿರ ನಾವು ವೈಫ್ ಆದವರು ಚಿಕ್ಕ ಪುಟ್ಟ ಖರ್ಚು ವೆಚ್ಚಗಳಿಗೆ ಒಂದು ತಿಂಗಳಿಗೆ ಒಂದಿಷ್ಟು ಅಂತ ಅವ್ರಿಗೆ ಅಮೌಂಟ್ ಕೊಡೋದಾಗಿರಬಹುದು, ಅಥವಾ ನಾವೇ ಒಂದು ಬೈಕ್ ಓಡಿಸೋದಾಗಿರ್ಬೋದು ಅಥವಾ ಒಂದು ಕಾರ್ ಓಡಿಸೋದಾಗಿರ್ಬೋದು ಕಲಿತ್ಕೊಂಡು ನಾವು ಒಂದಷ್ಟು ಇಂಡಿಪೆಂಡೆಂಟಾಗಿ ನಮ್ಮ ಬೇಕು ಬೇಡಗಳನ್ನು ನಾವೊಂದಷ್ಟು ಅರ್ನಿಂಗ್ಸ್ ಅಂತ ಮಾಡಿ ಒಂದು ತಿಂಗ್ಳಿಗೆ ಆಗೋವಷ್ಟು ದಿನಸಿನ ನಾವೊಂದು ತಿಂಗ್ಳು ಹಾಕ್ಸ್ಕೊಳ್ಳೋದಾಗಿರ್ಬಹುದು, ಅಥವಾ ದಿನನಿತ್ಯ ಬೇಕಾಗುವಂಥ ಸಾಮಾನುಗಳನ್ನು ನಾವೊಂದು ತಿಂಗ್ಳು ತಂದರೆ ಅವರೊಂದು ತಿಂಗ್ಳು ತರೋದು, ಅವರೊಂದು ತಿಂಗ್ಳು ತಂದರೆ ನಾವೊಂದು ತಿಂಗ್ಳು ತರೋದು, ಆ ಥರ ಇರಬಹುದು. ಅಥವಾ ನಾವೊಂದಷ್ಟು ಅಮೌಂಟ್ ಅವ್ರ ಕೈಗೆ ಕೊಡೋದಿರಬಹುದು. ಆ ಥರ ನಾವು ಅವ್ರಿಗೆ ಸಪೋರ್ಟಿವಾಗಿ ನಿಲ್ಬೋದು. ಅದೇ ರೀತಿ ಹಸ್ಬೆಂಡು ಮನೇಲಿ ಬೇಜಾರಾಗಿ ಮಾಡಿ ಮಾಡಿ ಸಾಕಾಗಿರುವಂತಹ ಹೆಂಡತಿಗೆ ಹೇಗೆ ಸಪೋರ್ಟ್ ಮಾಡಬಹುದಂದರೆ, ಅಟ್ಲೀಸ್ಟ್ ಹತ್ತಕ್ಕೊಂದಿನ ಆದರೂ ಅಯ್ಯೋ ನಿಮಗೂ ಮಾಡಿ ಮಾಡಿ ಬೇಜಾರಾಗಿರುತ್ತೆ, ಸಾಕಾಗಿರುತ್ತೆ, ಅಟ್ಲೀಸ್ಟ್ ನಿಮ್ಗೆ ಹುಷಾರಿಲ್ಲ ಅಂದಾಗ, ಅದು ಕೆಲಸದ ಪ್ರೆಷರ್ ಜಾಸ್ತಿ ಆದಾಗ, ಕೆಲಸ ಜಾಸ್ತಿ ಆದಾಗ ಅವ್ರಿಗೆ ಸಪೋರ್ಟಿವ್ ಆಗಿ ಮನೇಲಿ ಏನಾದರೂ ಕೆಲಸದಲ್ಲಿ ಹೆಲ್ಪ್ ಮಾಡೋದಿರ್ಬೋದು, ಅಥವಾ ಹೊರ್ಗಡೆ ಕರ್ಕೊಂಡೋಗಿ ಊಟ ಕೊಡಿಸಿ ಟ್ರೀಟ್ ಕೊಡಿಸೋದಿರ್ಬೋದು. ಈ ಥರ ಚಿಕ್ಕ ಪುಟ್ಟ ಸಂಭ್ರಮಗಳು ತುಂಬಾ ಖುಷಿ ಕೊಡುತ್ತೆ, ತುಂಬಾ ಫೀಲ್ ಫೀಲಿಂಗ್ ಹ್ಯಾಪಿ ಅನಿಸುತ್ತೆ ಅಲ್ವಾ? ಹಾಗಾಗಿ ಈ ಥರ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರಬಹುದು. ಇವು ಮನೇಲಿರ್ತಕ್ಕಂಥ ಲೇಡೀಸು ಒಂದಷ್ಟು ಅರ್ನಿಂಗ್ಸ್ ಅಂತ ಮಾಡಿ ಅವ್ರಿಗೊಂದು ತಿಂಗ್ಳಿಗೊಂದಿಷ್ಟು ಅಂತ ಕೊಡೋದ್ರ ಮೂಲಕವೋ, ಅಥವಾ ಅವ್ರ ಹಸ್ಬೆಂಡು ಮನೇಲಿ ಒಬ್ರಿಗೆ ಕೆಲಸ ಮಾಡಿ ಸಾಕಾಗಿರುತ್ತೆ ಅಂತ ಹಸ್ಬೆಂಡು ವೈಫ್ಗೆ ಸಪೋರ್ಟಿವ್ ಆಗಿರೋದ್ರಿಂದನೋ ಈ ಥರ ಹೆಲ್ಪ್ ಮಾಡ್ಕೊಳ್ಬಹುದು. ಎಷ್ಟೊತ್ತೋದರೂ ವಾ ಗಂಡನಿಗೆ ಹೆಂಡತಿ ಆಗಬೇಕು, ಹೆಂಡತಿಗೆ ಗಂಡ ಆಗಬೇಕು, ಬೇರೆ ಯಾರೂ ಆಗೋಕ್ಕೆ ಆಗಲ್ಲ ಖಂಡಿತ. ಈಗ ಸ್ವಂತ ಅಕ್ಕ ತಂಗಿ ಅಣ್ಣ ತಮ್ಮ ಇದ್ದಾರೆ ಅಂದರೂ ಕೂಡ, ಅಪ್ಪ ಅಮ್ಮ ಇದ್ದಾರೆ ಅಂದರೂ ಕೂಡ, ಪ್ರತಿಯೊಂದು ದಿನವೂ ನಾವು ಅವ್ರ ಮನೇಲಿ ಹೋಗಿನೋ ಇವ್ರ ಮನೇಲಿ ಹೋಗಿನೋ ಇರೋಕ್ಕಾಗಲ್ಲ, ಲೈಫ್ ಲೀಡ್ ಮಾಡಲಿಕ್ಕೂ ಆಗಲ್ಲ. ವಾಸ್ತವ ಸತ್ಯ ನೈಜತೆ ಅಲ್ವಾ? ಹೋಗ್ಬೋದು ಒಂದು ವಾರ, ಹತ್ತು ದಿನ, ಅಬ್ಬಬ್ಬ ಅಂದರೆ ಒಂದು ತಿಂಗಳು, ಫಿಫ್ಟೀನ್ ಡೇಸ್ ಅಷ್ಟೇ ಎನಫ್, ಅಲ್ಲಿಗೆ ಮುಗೀತು. ಅದೇ ಸ್ವಲ್ಪ ಜಾಸ್ತಿ ದಿನ ಇರ್ತೀವಿ ಅಂದರೆ ಎಲ್ಲರಿಗೂ ಬೇಜಾರು, ಯಾರಿಗೂ ಬೇಡ, ಎಲ್ಲರಿಗೂ ಬೇಸರ ಅಲ್ವಾ? ಹಾಗಾಗಿ ಯಾರಿಗೂ ಹೊರೆ ಆಗೋದು ಬೇಡ. ನಮ್ಗೆ ಅವರೇ, ಅವ್ರಿಗೆ ನಾವೇ. ನಾವು ಅವ್ರಿಗೆ ಸಪೋರ್ಟಿವ್ ಆಗಿರೋಣ, ಅವರು ನಮಗೆ ಸಪೋರ್ಟಿವ್ ಆಗಿರೋಂತೆ ಇರುವಂತೆ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋದರೆ ಲೈಫ್ ಕೂಡ ಬ್ಯೂಟಿಫುಲ್ ಆಗಿರುತ್ತೆ. ಮೈ ಡಿಯರ್ಸ್, ಸಾಕಷ್ಟು ಮಧ್ಯಮ ವರ್ಗದ ಕುಟುಂಬದಲ್ಲಿ ಈ ಥರ ಕ್ಲ್ಯಾಶಸ್ ಆಗುತ್ತೆ. ಬರ್ಡನ್ ಯಾವಾಗ ಜಾಸ್ತಿ ಆಗುತ್ತೆ, ಹೊರೆ ಯಾವಾಗ ಜಾಸ್ತಿ ಆಗುತ್ತೆ, ಆವಾಗ ಒತ್ತಡಕ್ಕೊಳಗಾಗಿ ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡೋದು, ಕೂಗಾಡೋದು, ಅರ್ಚಾಡೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗೆ ದಾರಿ ಆಗಿಬಿಡುತ್ತೆ ಅಲ್ವಾ?
ಆ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಾರ್ದು ಅಂದರೆ ಒಬ್ರಿಗೊಬ್ರು ಕೂತು ಮಾತಾಡಿ ಬಗೆಹರಿಸ್ಕೊಳ್ಬೋದು. ಈ ರು ನಾನು ಈಗ ಏನೆಲ್ಲ ಟಿಪ್ಸ್ ಹೇಳಿದೆ ಆ ರೀತಿ ಆ ಟಿಪ್ಸ್ನ ಅನುಸರಿಸಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋದರೆ ಖಂಡಿತ ಲೈಫ್ ಚೆನ್ನಾಗಿರುತ್ತೆ. ಹಾಗೆಯೇ ಮಕ್ಕಳಿಗೆ ಕೂಡ ಒಂದೊಳ್ಳೆ ಲೈಫ್ ಕೊಡ್ಬೋದು, ನಿಜ ಅಲ್ವಾ? ಯಾರ ಮನೆಗೆ ಹೋಗಲಿ, ಸ್ವಂತ ತವ್ರ ಮನೆಗಾಗಿರಬಹುದು, ಅವ್ರಿಗೂ ಅವ್ರದ್ದಂಥ ಲೈಫ್ ಇರುತ್ತೆ. ಅಣ್ಣ ತಮ್ಮ ಅಕ್ಕ ತಂಗಿಗಾಗಿರ್ಬೋದು, ಅವ್ರಿಗೂ ಅವ್ರದ್ದೇ ಆದಂಥ ಪರ್ಸ್ನಲ್ ಲೈಫ್ ಇರುತ್ತೆ, ಅವ್ರಿಗೂ ಅವ್ರಿಗೆ ಅವ್ರದ್ದೇ ಆದಂಥ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ? ಹಾಗಾಗಿ ಯಾರಿಗೂ ಬೇಡವಾಗೋದು ಬೇಡ, ಯಾರಿಗೂ ಭಾರವಾಗೋದು ಬೇಡ. ನಮ್ಮದು ಅಂತ ಒಂದಿಷ್ಟು ಅರ್ನಿಂಗ್ಸ್ನ ನಾವು ಮನೆಯಲ್ಲಿರ್ಬೋದು, ಹೊರಗಡೆ ಹೋಗ್ಬೋದು, ಅದು ನಿಮಗೆ ಬಿಟ್ಟಿದ್ದ ಚಾಯ್ಸ್. ನಿಮಗೇನು ಕಂಫರ್ಟಬಲ್ ಅನಿಸುತ್ತೆ, ಒಬ್ರಿಗೊಬ್ರು ಮಾತು ಕೂತು ಮಾತಾಡಿ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದು ಮನೆಯಲ್ಲೇ ಮಾಡ್ಕೊಳ್ಳೋ ಕೆಲಸದಿಂದ ಅರ್ನಿಂಗ್ಸ್ ಮಾಡೋದಿರ್ಬೋದು, ಅಥವಾ ಹೊರಗಡೆ ಹೋಗಿ ಕೆಲಸ ಮಾಡೋದಿರ್ಬೋದು. ಅದು ನಿಮ್ಮ ಚಾಯ್ಸ್. ನಿಮ್ಗೆ ಯಾವ್ದು ಕಂಫರ್ಟಬಲ್ಲು, ನಿಮ್ಗೆ ಎಲ್ಲ ರೀತಿಯಲ್ಲೂ ಯಾವ್ದು ಅನುಕೂಲ ಅದನ್ನು ನೀವು ಮಾಡ್ಕೊಳ್ಬೋದು. ಆದರೆ ಕೊನೆಗೆ ಒಂದಿನ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಬಿಟ್ಟರೆ ಬೇರೆ ಯಾರಿಗೆ ಯಾರೂ ಆಗೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಅವರು ಅವ್ರದ್ದೇ ಆದಂಥ ಪರ್ಸ್ನಲ್ ಲೈಫ್ ಖಂಡಿತ ಇದ್ದೇ ಇರುತ್ತೆ, ಅವ್ರಿಗೂ ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಈ ರೀತಿ ಮಾಡಿಕೊಂಡಾಗ ಲೈಫ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗೋದ್ರಿಂದ ಜೀವನ ತುಂಬ ಶಾಂತಿ ನೆಮ್ಮದಿಯಿಂದ ಇರುತ್ತೆ ಅಲ್ವಾ? ದುಡಿತಾ ದುಡಿತಾ ಶ್ರೀಮಂತರು ಅನ್ನೋ ಒಂದು ಗಾ ಪದ ಇದೆ, ಅಂದರೆ ಒಂದು ವಾಕ್ಯ ಇದೆ. ದುಡಿತಾ ಇದ್ದಷ್ಟು ಶ್ರೀಮಂತಿ ಶ್ರೀಮಂತಿಕೆ ಅಂತೆ, ದೂರ ಇದ್ದಷ್ಟು ಪ್ರೀತಿ ಕಾಳಜಿ ಗೌರವ ಅಂತೆ, ಹತ್ತಿರ ಇದ್ದ ಇದ್ದಷ್ಟು ಸದರ ಅಂತೆ. ಒಂದಷ್ಟಿದೆ ಅಲ್ಲ, ಇವೆಲ್ಲ ಸತ್ಯ, ವಾಸ್ತವ, ನೈಜತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾರವರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಾಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮೈ ಡಿಯರ್ಸ್, ನಿಮ್ಮ ಬದುಕನ್ನು ದೀಪದಂತೆ ಬೆಳಗೋದು ನಿಮ್ಮ ಕೈಯಲ್ಲೇ ಇರುತ್ತೆ, ಬೆಂಕಿ ಹಚ್ಚಿ ಹಾರಿಸ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇರುತ್ತೆ ಅಲ್ವಾ? ಮನೆ ಬೆಳಗೋ ಜ್ಯೋತಿಯಾಗಿ, ಆದರೆ ಹೊತ್ತಿ ಉರಿಯೋ ಬೆಂಕಿ ಆಗಬಾರ್ದು ಅಲ್ವಾ? ನಿಮ್ಮ ಕೈಯಲ್ಲೇ ಇದೆ. ಎಲ್ಲ ಒಳ್ಳೆಯದಾಗತ್ತೆ, ನಂಬಿ ಮುನ್ನಡೆಯಿರಿ. ಈ ಒಂದಷ್ಟು ಟಿಪ್ಸನ್ನು ಫಾಲೋ ಮಾಡಿ. Thank you.